ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ಗಾರ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ ಆದರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಈ ಇತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನಾವು ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದರು ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದರು ಎರಡೂ ಆಪರೇಷನ್ ಆಪ್ರೇಷನ್ ಸಕ್ಸಸ್ಫುಲ್ಲಾಗಿ ಮಾಡ್ಕೊಟ್ಟಿದೀವಿ ಅದಕ್ಕೆ ಕಾರಣ ನೀವು ಸಾಯ ಗಂಟಾ ನಿಮಗೆ ಚಿರಗೋಣಿ ಆಗಿರ್ತೀವಣ ನಿಮ್ಮಿಂದ ಇವತ್ತು ನನ್ನ ಮಗು ಕೊಣ್ಣಿಂದ ನೋಡಿಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಅಣ್ಣ ಸಹಾಯಗಂಟ ನಿಮ್ಮ ಜೊತೆಲ್ಲೇ ಇರ್ತೀವಣ್ಣ ಇನ್ನು ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದ್ರಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ನೀವು ಬೈದ್ರೂ ಬಿಟ್ರೇ ಎಷ್ಟೋ ಜನಕ್ಕೆ ಮಾಡಿಸಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರಿಗೆ ಭಗವಂತ ಇನ್ನೂ ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಮನಂತಿಸ್ತೀನಿ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬ ಅಭಾರಿಯಾಗಿದೆ ನಾನು ಗಾರೆ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನಗ್ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಕೊರೆ ಬಂದಿದೆ ಅಂತ ಇಲ್ಲಿ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದರು ಧ್ರುವ ಸರ್ಜಾ ಅವರು ನನ್ನ ಮಗುನ ರೆಫರ್ ಮಾಡಿದರು ಎರಡು ಕಣ್ಣಿಂದ ಆಪ್ರೇಷನ್ನ ಸಕ್ಸಸ್ಫುಲ್ಲಾಗಿ ಅದಕ್ಕೆ ಅಣ್ಣ ನೀವು ಸಹಾಯ ಗಂಟಾ ನಿಮಗೆ ಆಗಿರ್ತೀವಿ ಅಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಅನ್ನೋಣ ಸಾಯ ನಿಮ್ಮ ಜೊತೆಯಲ್ಲೇ ಅಣ್ಣ ಇನ್ನ ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತೊಗೋಬಾರ್ದು ಅಂತ ಹೇಳಿದರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದಣ ನಾನು ಏನು ಮಾಡೋಕ್ಕಾಗಲ್ಲಣ ನೀವು ಬೈದ್ರೇನು ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸ್ತೀರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರಿಗೆ ಭಗವಂತ ಇನ್ನೂ ಅಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಅನ್ನಿಸ್ತೀನಿ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬ ಅಭಾರಿಯಾಗಿದೆ ಯು ನಾನು ಗಾರೆ ಕೆಲಸ ಮಾಡೋದು ನೇತ್ರಾಲಯದಲ್ಲಿ ಇದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಮಗುನಿಗೆ ಈ ಥರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನಮ್ಗೆ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗೋ ಮಗ ಮಾಡ್ತಾರೆ ಅಂತ ಹೇಳಿದ್ರು ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದ್ರು ಎರಡು ಕಣ್ಣಿದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದ್ದೀವಿ ಅದಕ್ಕೆ ನೀವು ಸಹಾಯ ಗಂಟಾ ನಿಮಗೆ ನಾವು ಚಿರಋಣಿ ಆಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಸಾಯ ಗಂಟೆ ನಿಮ್ಮ ಜೊತೆಯಲ್ಲೇ ಇರ್ತೀವಣ್ಣ ಇನ್ನು ಹೇಳ್ಬೇಡಿ ಇದು ಮಾಡಿದೀವಿ ಅಂತ ಅವ್ರದ್ದು ಹೆಸ್ರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದ್ರಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ನೀವು ಬೈದ್ರೂ ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸ್ತಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರ್ಗೆ ಭಗವಂತ ಇನ್ನೂ ಅಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವ್ರಿಗೆ ತುಂಬ ಅಭಾರಿಯಾಗಿದೆ ग्यारंटी न्यूज सुधि खचित न्याय निश्चित